ನಮಸ್ಕಾರ, ಪ್ರಜಾಧರ್ಮ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಶ್ರೀನಿವಾಸಪುರ ಪಟ್ಟಣದಲ್ಲಿ ಯಡಿಯೂರಪ್ಪರನ್ನ ಬಿಜೆಪಿ ಪಕ್ಷದ ಅಭ್ಯರ್ಥಿ ಮುನಿಸ್ವಾಮಿರವರ ಪರ ರೋಡ್ ಶೋ ಮುಖಾಂತರ ಮತಯಾಚನೆ.
ಶ್ರೀನಿವಾಸಪುರ ಪಟ್ಟಣದಲ್ಲಿ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷ ಯಡಿಯೂರಪ್ಪರವರಿಂದ ಕೋಲಾರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಅಭ್ಯರ್ಥಿ ಎನ್ ಮುನಿಸ್ವಾಮಿರವರ ಪರವಾಗಿ ಪಟ್ಟಣದಲ್ಲಿ ರೋಡ್ ಶೋ ಮುಖಾಂತರ ಮತಯಾಚನೆ ಮಾಡಿದರು.
ಶ್ರೀನಿವಾಸಪುರ ಪಟ್ಟಣದಲ್ಲಿ ಬಿಜೆಪಿ ಪಕ್ಷದಿಂದ ಹಮ್ಮಿಕೊಂಡಿದ್ದ ರೋಡ್ ಶೋ ಕಾರ್ಯಕ್ರಮದಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷ ಯಡಿಯೂರಪ್ಪರವರು ಭಾಗವಹಿಸಿ ಮಾತನಾಡಿ, 7 ಬಾರಿ ಸಂಸತ್ ಸದಸ್ಯರಾಗಿ ಮತ್ತು 2 ಬಾರಿ ಕೇಂದ್ರ ಸಚಿವರಾಗಿ ಜಿಲ್ಲೆಗೆ ಕೆಎಚ್ ಕೊಡುಗೆ ಏನು ಎಂದು ಟೀಕಿಸಿದರು. ಕೆಎಚ್ ಮುನಿಯಪ್ಪರವರನ್ನು ಸೋಲಿಸಲು ಕೋಲಾರ ಜಿಲ್ಲೆಯ ಪ್ರಭಾವಿತ ಮುಖಂಡರುಗಳು ಹಾಗೂ ವಿರೋಧಿಗಳು ಬಿಜೆಪಿಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಬೆಂಬಲ ನೀಡುತ್ತಿದ್ದಾರೆ. ಎರಡನೇ ಬಾರಿಗೆ ನರೇಂದ್ರ ಮೋದಿಯವರನ್ನು ಪ್ರಧಾನಿ ಮಾಡುವುದೇ ನಮ್ಮ ನಿಮ್ಮೆಲ್ಲರ ಗುರಿ. ಆದ್ದರಿಂದ ಬಿಜೆಪಿ ಅಭ್ಯರ್ಥಿ ಎಸ್ ಮುನಿಸ್ವಾಮಿರವರಿಗೆ ಅತಿ ಹೆಚ್ಚು ಮತಗಳನ್ನು ನೀಡಿ ಆಶೀರ್ವಾದ ಮಾಡಬೇಕೆಂದು ಮನವಿ ಮಾಡಿಕೊಂಡರು. ಮಾಜಿ ಶಾಸಕ ಚಿಂತಾಮಣಿಯ ಸುಧಾಕರ್ ಮಾತನಾಡಿ, ಕೆಎಚ್ರನ್ನು ಸೋಲಿಸಬೇಕೆಂದು ಕೆಎಚ್ ವಿರೋಧಿಗಳೆಲ್ಲ ಒಂದಾಗಿದ್ದೇವೆ. ನಮ್ಮ ಜೊತೆ ದೊಡ್ಡ ಅನುಭವ ಶಕ್ತಿಗಳಿದ್ದಾರೆ. ಅವರು ಮುಂದೆ ಬಾರದೆ ನಮ್ಮನ್ನು ಮುಂದೆ ಬಿಟ್ಟಿದ್ದಾರೆ. ಆದರೆ 28 ವರ್ಷಗಳಿಂದ ಕ್ಷೇತ್ರದಲ್ಲಿ ನಡೆಯುವ ದಬ್ಬಾಳಿಕೆ, ಅರಾಜಕತೆ ಕೊನೆಗೊಳಿಸಲು ಹಾಗೂ ನರೇಂದ್ರ ಮೋದಿ ಕೈ ಬಲಪಡಿಸಲು ನಾವೆಲ್ಲ ಒಂದಾಗಿದ್ದೇವೆ ಎಂದರು. ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿ, ಇನ್ನು ಕೆಎಚ್ ಆಟ ನಡೆಯುವುದಕ್ಕೆ ಬಿಡುವುದಿಲ್ಲ. ನ್ಯಾಯ ಅನ್ಯಾಯದ ನಡುವೆ ಹೋರಾಟ ನಡೆಯುತ್ತಿದ್ದು, ಅನ್ಯಾಯವನ್ನು ತೊಲಗಿಸಿ ನ್ಯಾಯವನ್ನು ಉಳಿಸಿಕೊಳ್ಳಬೇಕೆಂದು ನಮ್ಮ ಗುರಿ. ಜೊತೆಯಲ್ಲಿದ್ದ ರಾಜಕಾರಣಿಗಳನ್ನು ತುಳಿದು ಯಾಮಾರಿಸಿ ಮತಪಡಿ ಗೆಲ್ಲುತ್ತಿದ್ದ ಕೆಎಚ್ ಕುಟುಂಬ ರಾಜಕಾರಣ ಅಂತ ಆಡಬೇಕೆಂದರು. ಈ ಸಂದರ್ಭದಲ್ಲಿ SLN Manjunath, doctor KN Venugopal, BJP Shivanna, lawyer Nagaraj, Lakshmanagowda, Venkategowda, Jayaram Reddy, Madhusudan Reddy, Ramanji ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. NS Murthy MD, Prajadharma News, Srinivaspur.
ಬೆಳಿಗ್ಗೆಯಿಂದ ನಡೆದಂತ ಕಾರ್ಯಕ್ರಮಗಳನ್ನು ನೋಡಿದ್ರೆ ನಾನು ಚುನಾವಣಾ ಪ್ರಚಾರಕ್ಕೆ ಬಂದಿದ್ದೇನೋ, ಚುನಾವಣೆ ಮುಗಿದ ಮೇಲೆ ವಿಜಯೋತ್ಸವಕ್ಕೆ ಬಂದಿದ್ದೇನೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮಾಲೀಕರು ನೀವು ಒಂದು ಸಾರಿ ಬದಲಾವಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಯಾವುದೇ ಶಕ್ತಿ ಅದನ್ನು ತಡೆಯಕ್ಕೆ ಆಗೋದಿಲ್ಲ. ಇವತ್ತಿಗಿರುವಂತಹ ಸಂಸತ್ ಸದಸ್ಯರ ಬಗ್ಗೆ ಏನೊಂದು ಆಕ್ರೋಶ ಇದೆ, ಬೇಸರ ಇದೆ, ಅಭಿವೃದ್ಧಿ ಕಾರ್ಯಕ್ಕೆ ಗಮನ ಕೊಡಲಿಲ್ಲ ಅನ್ನುವಂಥ ನೋವಿದೆ, ಮತ್ತೆ ಅನೇಕ ರಾಜಕೀಯ ಮುಖಂಡರನ್ನ ತುಳಿಯುವಂತಹ ಷಡ್ಯಂತ್ರ ಮಾಡಿದ್ರು ಅನ್ನುವಂಥ ಆಪಾದನೆ ಇದೆ. ಎಲ್ಲಕ್ಕೂ ಉತ್ತರ ಕೊಡೋಕ್ಕೋಸ್ಕರ ತಾವೆಲ್ಲ ಗಟ್ಟಿಯಾಗಿ ನಮ್ಮ ಅಭ್ಯರ್ಥಿಯ ಪರವಾಗಿ ತಾವು ನಿಂತಿರುವಂತಹದ್ದು ಸ್ವಾಗತಾರ್ಹ.
ಬಂಧುಗಳೇ, ಇಡೀ ದೇಶ ಪ್ರಧಾನಿ ನರೇಂದ್ರ ಮೋದಿ ಕಡೆ ನೋಡ್ತಾ ಇದೆ. ಈ ಬಾರಿ 300ಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದು, ಕರ್ನಾಟಕದಲ್ಲಿ 22 ಲೋಕಸಭಾ ಕ್ಷೇತ್ರ ಗೆದ್ದು ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿಯಾಗೋದು ನಿಶ್ಚಿತ. ಅದರಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಮುನಿಸ್ವಾಮಿ ಅವರು ಸಂಸತ್ ಸದಸ್ಯರಾಗುವುದು ಇಚ್ಛೆ ಪಡ್ತಾರೆ. ನಾಳೆ ಬಹುಶಃ ಎಲ್ಲ ಪತ್ರಿಕೆಗಳಲ್ಲಿ, ಟಿವಿನಲ್ಲಿ ಈಗಾಗಲೇ ನೀವು ನೋಡ್ತಾ ಇರಬಹುದು, ನಮ್ಮ ಚುನಾವಣಾ ಪ್ರಣಾಳಿಕೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರ ಸಮಕ್ಷಮ ಡೆಲ್ಲಿನಲ್ಲಿ ಬಿಡುಗಡೆ ಮಾಡಿದ್ದಾರೆ. 60 ವರ್ಷ ಮೀರಿದ ಪ್ರತಿಯೊಬ್ಬ ರೈತನಿಗೆ ಇನ್ನು ಮುಂದೆ ಪೆನ್ಷನ್ ಕೊಡುವಂತ ಹೊಸ ಯೋಜನೆಯನ್ನು ರೈತರಿಗಾಗಿ 6,000 ರೂಪಾಯಿ ಬ್ಯಾಂಕ್ ಖಾತೆಗೆ ಜಮಾ ಎಲ್ಲ ರೈತರಿಗೆ ಮಾಡುವಂತ ಯೋಜನೆ. ರೈತರ ಆದಾಯ 2022ರವರೆಗೆ 2 ಪಟ್ಟು ಜಾಸ್ತಿ ಆಗಬೇಕು ಅನ್ನುವಂತ ಯೋಜನೆ, ರೈತರಿಗೆ 1 ಲಕ್ಷದವರೆಗೆ ಬಡ್ಡಿ ಇಲ್ಲದೆ ಸಾಲ ಕೊಡುವಂತ ಯೋಜನೆ, ಮಹಿಳೆಯರಿಗೆ ವಿಶೇಷವಾಗಿ ಇನ್ನು ಮುಂದೆ 33% ಮೀಸಲಾತಿ ವಿಧಾನಸಭೆ ಲೋಕಸಭೆ ಕೊಡಬೇಕು ಅನ್ನೋ ಐತಿಹಾಸಿಕ ತೀರ್ಮಾನವನ್ನ ಪ್ರಧಾನಿ ನರೇಂದ್ರ
ಗೊತ್ತಿದೆ, ಬಂಗಾರಪೇಟೆ ಎಲ್ಲ ಕಡೆ ಇವತ್ತು ಶಕ್ತಿ, ಆ ಶಕ್ತಿ ತುಂಬಿ ಇವತ್ತು ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ಬಂದಿಲ್ಲ, ನೀವು ಅರ್ಥ ಮಾಡ್ಕೋಬೇಕು. 28 ವರ್ಷಗಳಿಂದ ಈ ಕ್ಷೇತ್ರಕ್ಕೆ ಹಿಡಿದಂತ ಗ್ರಹಣವನ್ನ ಬಿಡಿಸ್ತಕ್ಕಂಥದಕ್ಕೆ ಇವತ್ತು ಎಲ್ಲರೂ ಬಂದಿದ್ದಾರೆ. ಈ ಕ್ಷೇತ್ರದಲ್ಲಿ ಸಾವಿರಾರು ಜನ ಮಹಿಳೆಯರಿಗೆ ಇವತ್ತು ಬದುಕ್ತಕ್ಕಂಥ ಸ್ವಾಭಿಮಾನದಿಂದ ತಲೆ ಎತ್ತಿ ಬದುಕ್ತಕ್ಕಂಥದ್ದಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದು ನಿಮಗೆ ಗೊತ್ತಿದೆ. ಜಿಲ್ಲಾ ಕೇಂದ್ರ ಬ್ಯಾಂಕು, DCC bank ಇವತ್ತು ಶ್ರೀನಿವಾಸಪುರದಲ್ಲಿ ಇರ್ತಕ್ಕಂಥ ತಾಯಂದ್ರಿಗೆ ಎಷ್ಟು ದೊಡ್ಡ ಸಹಾಯ ಮಾಡಿದೆ ಅಂತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ಆದ್ರೆ ಅಂತ DCC bank ಅನ್ನ ಏನು ಸೂಪರ್ ಸೀಡ್ ಮಾಡ್ಬೇಕಂತ ದುರಾಲೋಚನೆ ಇಟ್ಕೊಂಡಿದ್ದವ್ರು KH Muniyappa ದಯವಿಟ್ಟು ನೀವು ಯೋಚನೆ ಮಾಡಿ. ಇದು ಇಂಥ ದುರಾಲೋಚನೆ ಇಟ್ಕೊಂತ ವ್ಯಕ್ತಿಗೆ ನಾವು ಮತ ಕೊಡ್ಬೇಕಂತಕ್ಕಂಥದ್ದು ನೀವೆಲ್ಲ ಯೋಚನೆ ಮಾಡಬೇಕು. ಮತ್ತೊಂದು ವಿಚಾರ, ಈ ಭಾಗದಲ್ಲಿ ಅಂತರ್ಜಲ 1500 ಅಡಿಗಿಂತ ಕೆಳಗೋಗಿದೆ. ಬೆಂಗಳೂರಲ್ಲಿರ್ತಕ್ಕಂಥ ತ್ಯಾಜ್ಯ ನೀರನ್ನ ತರಬೇಕು ಅಂತ ಅವಿರತವಾಗಿ ಶ್ರಮಿಸಿರ್ತಕ್ಕಂಥ ನಾಯಕರು ಯಾರು ಅಂತ ನಿಮಗೆ ಗೊತ್ತಿದೆ. ನಿರಂತರವಾಗಿ ಈ ಭಾಗದಲ್ಲಿ ರೈತರ ಬದುಕು ಹಸರಾಗಬೇಕು ಅಂತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿರ್ತಕ್ಕಂಥ ನಾಯಕರು ಯಾರು ಅಂತ.
చేసిండాడు. మారిపోతాడు ఆయన, మారిపోతాడు. జనాలు మనసులో కంట్లో పడిపోయినాడు, జనాలు రోషిపోయినారు. ఆయన దురాళితం చూసుకుని జనాలు రోషిపోయినారు ఆయన పైన. ఈ పొద్దు మీరు మంచి బుద్ధి చెప్పాలంటే ఈ పొద్దు కేహెచ్ మునియప్ప అటారు ఇంత ఉండేది. పొద్దు ముందే వాడిని పొద్దు అంపేయాల, వాళ్ళు అంపేయాల అవతలకి అంటే కేహెచ్ మునియప్ప అవతలకి అంపేయాల. నెక్స్ట్కి ఇంట్లో వచ్చేసి తాలూకుని జిల్లాని అభివృద్ధి చేసే మున్సామిని పెట్టుకోవాలి మీరు. ఈ పొద్దు మన భారతదేశంలో నరేంద్ర మోదీజీ ప్రధానమంత్రి అయ్యేది ఎంత గ్యారంటీ అంటారు.
గ్యారంటీ. మన పెద్దపల్లి రమేష్ కుమార్ స్వామి మన కోర్టులో పోయి వాయా ఏమి జిల్లాలో జనాలకి ఏమైనా చేయాలా, నీళ్ళు ఇయ్యాలా, తాగేకో ఏమిటికో గుడ్డో గోదా ఊరికి ఏమిటి నీళ్ళు ఇయ్యాలని కోర్టులో పోయి పాప మా సుప్రీంకోర్టులో మెట్ల మీద కూకొని నేను ఎవరు ఐదంటే స్వామి ఏం చేసేది, కోర్టు పైసలు ఎంత పాత పట్టుకొని ఎత్తుకొని వచ్చావయ్యా. అట్లా ఒక మనిషికి ఆయనకి మేము మా ధన్యవాదాలు తెలుపుతాం. ఇప్పుడు మన తాలూకులో శ్రీనివాసపురం తాలూకులో బీజేపీకి అత్యధిక మతాలు ఇచ్చి ఓట్లు ఇచ్చి మీరు గెలిపేయాలని చెప్తా ఉన్నాము. గెలిపిస్తాను ఒక నమ్మకం ఉంది అని చెప్తాను. నా నాలుగు మాటలు ముగిస్తాను. జై హింద్, జై కర్ణాటక మాత.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ Prajadharma News ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಂದನೆಗಳೊಂದಿಗೆ ಅಮೃತ.